ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಪ್ರತಿಷ್ಠಿತ ಸಹಕಾರ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ ಚುನಾವಣೆ ಹೊಸ್ತಿಲಲ್ಲೇ ಖಾನಾಪುರ ಕ್ಷೇತ್ರದ ಬಿಜೆಪಿಯಲ್ಲಿ ಹಾಲಿ ಶಾಸಕ ವಿಠಲ್ ಹಲ್ಗೇಕರ್ ಹಾಗೂ ಅರವಿಂದ ಪಾಟೀಲ್ ನಡುವೆ ಮುನಿಸಾಗಿದ್ದು, ಈಗಾಗಲೇ ಹಾಲಿ ಶಾಸಕ ವಿಠಲ್ ಹಲ್ಗೇಕರ್ ಅವರಿಗೂ ಹೇಳದೆ ಕೇಳದೆ ಮಾಜಿ ಶಾಸಕ ಅರವಿಂದ ಪಾಟೀಲರು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ತಾನೇ ಅಭ್ಯರ್ಥಿ ಎಂದು ಘೋಷಿಸಿಕೊಂಡು ಮೊನ್ನೆ ಬಾಲಚಂದ್ರ ಜಾರಕಿಹೊಳಿ ಅವರನ್ನ ಕರೆಸಿ ಅವರನ್ನ ಸನ್ಮಾನ ಮಾಡಿ ಅವರಿಂದಲೇ ಖಾನಾಪುರ ಕ್ಷೇತ್ರದಿಂದ ಅಭ್ಯರ್ಥಿ ಅರವಿಂದ ಪಾಟೀಲ್ ಎಂದು ಹೇಳಿಸಿರುವುದು ಹಾಲಿ ಶಾಸಕ ವಿಠಲ್ ಹಲಗೇಕರ್ ಮತ್ತು ಬೆಂಬಲಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದರ ಮುಂದುವರಿದ ಭಾಗವಾಗಿ ನಿನ್ನೆ ಖಾನಾಪುರ ಕ್ಷೇತ್ರದ ಹಿಟಗಿಯ ಗ್ರಾಮ ಪಂಚಾಯಿತಿಯ ಹೊಸ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸನ್ಮಾನ ಸ್ವೀಕಾರ ಮಾಡಿ ನಂತರ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಆಡಳಿತದಲ್ಲಿ ಇರುವ ಇಟಗಿಯ ಪಿಕೆಪಿಎಸ್ ಅಧ್ಯಕ್ಷರು ಮತ್ತು ಸರ್ವ ಮಂಡಳಿಯ ಸಭೆ ನಡೆಸಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸಿ ಮಾಜಿ ಶಾಸಕ ಅರವಿಂದ ಪಾಟೀಲ್ ನಡೆಗೆ ಅಸಮಾಧಾನ ಹೊರಹಾಕಿದ್ದಾರೆ.
ಮೂಲಕ.
ಸರ್, ಈಗ ಇನ್ನೊಂದು ವಿಶೇಷ ಸುದ್ದಿ ಏನಪ್ಪಾ ಅಂತಂದ್ರೆ, ಈಗ ಇತ್ತೀಚೆಗೆ ವಿಶೇಷ ಮೊನ್ನೆ ತಾನೇ ಒಂದು ರೀತಿ ಬಾಲಚಂದ್ರ ಜಾರಕಿಹೊಳಿ ಘೋಷಣೆ ಮಾಡಿದ್ದಾರೆ, ಖಾನಾಪುರ ಕ್ಷೇತ್ರಕ್ಕೆ ಈ ಬಾರಿ ಅರವಿಂದ್ ಪಾಟೀಲ್ ಅವರು ಏನಾದ್ರು ಇದು ಮಾಡಿದ್ರೆ DCC ಬ್ಯಾಂಕ್ಗೆ ನಾವು ಬಹಿರಂಗವಾಗಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ತಾವು ಸಹ ಬಿಜೆಪಿ ಶಾಸಕರು ಇಲ್ಲಿ, ಇಂಥ ಸಂದರ್ಭದಲ್ಲಿ ತಾವು ಸಹ ಈ ಬಾರಿ DCC bank ನಿಲ್ಬೇಕು, ನೀವೇ ನಿಲ್ಬೇಕು ಅಂತ ಹೇಳಿ ನಿಮ್ಮ ಅಭಿಮಾನಿಗಳು ಒತ್ತಾಯ ಮಾಡ್ತಾವ್ರೆ. ಈ ಸಂದರ್ಭದಲ್ಲಿ ಏನ್ ನಿಮ್ಮ ವಿಶ್ವಾಸ ತಗೊಂಡಿದ್ರು?
DCC bank ಅಂದ್ರೆ ಒಂದು ನಮ್ಮ ರೈತ ಸಲುವಾಗಿ ಇದ ಒಂದು ಸಂಸ್ಥೆ. DCC ಬ್ಯಾಂಕ್ದ ಬ್ರ್ಯಾಂಚ್ ಅಂದ್ರೆ ಅದು PKPS ಏನು ಸಂಘ ಅದಾರಲ್ಲ, ಅದು ಬ್ರ್ಯಾಂಚ್ ಇದು. ಆ ಬ್ರ್ಯಾಂಚ್ ಅಲ್ಲೇ ಒಂದು ಶೇರ್ಸ್ ಇರ್ತಾರೆ. ಶೇರ್ಸ್ ಪ್ರಕಾರ ಈ ಸಂಸ್ಥೆಯಲ್ಲಿ ಯಾರು ಶೇರ್ಸ್ ತಗೋತಾರೆ ಅವ್ರಿಗೆ ಎಲ್ಲರಿಗೆ DCC bank ಮೂಲಕ ಸರ್ಕಾರದಿಂದ 0% ದುಡ್ಡು ಕೊಡ್ತಾರೆ. ಅದ ಕಾರಣ ಯಾರು MLA ಇರಲಿ, ಈ ಸರ್ಕಾರದಿಂದ ಏನು
ಕೋಆಪರೇಟಿವ್
ಕೋಆಪರೇಟಿವ್ನಲ್ಲಿ ಏನೇನು ಸಿಗ್ತಾರಲ್ಲ, ಸೌಲಭ್ಯ ಸಿಗ್ತಾರೆ, ಅದ ಸಲುವಾಗಿ ನಾವು ಜವಾಬ್ದಾರಿ ಇರ್ತದೆ. MLA ಅಂದ್ರೆ ಅವರು ಸಂಸ್ಥೆನಲ್ಲಿ ಜವಾಬ್ದಾರಿ ಇರ್ತದೆ. ಈ ಎಲ್ಲ ನೋಡಿದ್ರೆ ನಾವು ಹಳೆಯ ಪದ್ಧತಿ ಒಂದು ತೋಪಿನಕಟ್ಟಿನಲ್ಲಿ ಸಂಸ್ಥೆ ಮಾಡಿದ್ದೇವೆ ನಾವು. ನಮ್ಮ ತೋಪಿನಕಟ್ಟಿನಲ್ಲಿ ಒಟ್ಟು PKPS ಇಲ್ಲ. ನಾ ರೇಮಾನಿ ಸಾಹೇಬ್ ಇದ್ದ ಪೈಲ ಒಂದು ಸಂಸ್ಥೆ ಮಾಡಿದ್ದು ಮತ್ತು ಆ ಸಂಸ್ಥೆ ರಿಜಿಸ್ಟರ್ ಆಗ್ತದೆ ಅಲ್ಲೇ DCC ಬ್ಯಾಂಕ್ನಲ್ಲಿ. ಪೈಲಾ ನಮ್ಮ ಯಡಿಯೂರಪ್ಪ ಉಪಮುಖ್ಯಮಂತ್ರಿ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದ ಮೇಲೆ ಅವರ 2 ತಿಂಗಳನ್ನ ನಾವು ಹೊಸ ಮಾಡಿದ್ವು ಇದು ಸಂಸ್ಥೆ. ಆ ಸಂಸ್ಥೆಗೆ ಕರ್ಜ ಮಾಫಿ ಆತು, ಕರ್ಜ ಮನ್ನಾ ಆತು 15 ಲಕ್ಷ. ಆ ಟೈಮ್ನಲ್ಲಿ ನಮಗೆ ಗೊತ್ತಾದ PKPS ಅಂದ್ರೆ ಸರ್ಕಾರ ಸಂಸ್ಥೆ, ಸಹಕಾರ ಸಂಸ್ಥೆ ಮತ್ತು ಸರ್ಕಾರ ಸಂಸ್ಥೆ. ಈಗ ಯಾಕಂದ್ರೆ ಎಲ್ಲ ಈ ಮೂಲಕ ಕೊಡ್ತಾರೆ, ಸರ್ಕಾರ ಏನು ಫೆಸಿಲಿಟೀಸ್ ಕೊಡ್ತಾರಲ್ಲ ಈ PKPSದಿಂದ ಕೊಡ್ತಾರೆ. ಅದ ಈ ನೋಡಿದ ಮೇಲೆ ನೆಕ್ಸ್ಟ್ ಟೈಮ್ ರೇಮಾನಿ ಸಾಹೇಬ ಅರವಿಂದ್ ಪಾಟೀಲ್ ವಿರುದ್ಧ ಅವರು ಅರ್ಜಿ ತುಂಬಿದ. ನಾ ಏನು ಹೇಳಿಲ್ಲ, ಏನು ಕೇಳಿಲ್ಲ. ನಾ ಡೈರೆಕ್ಟ್ ರೇಮಾನಿ ಸಾಹೇಬ್ಗೆ ನಾ ಆ ಟೈಮ್ನಲ್ಲಿ ಓಟ್ ಕೊಟ್ಟಿದ್ದೆ. ನಾವು 10 ಓಟ್ನಲ್ಲಿ ನಮ್ಮದು ಓಟಿತ್ತು. ಮತ್ತು ಎಲ್ಲರಿಗೆ ಗೊತ್ತಿಲ್ಲ ಇದು ಏನು ನಡೀತಾರೆ, ಯಾವ ಪ್ರಕಾರ ಸಂಸ್ಥೆನಲ್ಲಿ ಏನೇನು ಕಡೆ ಈ ಕಡೆ ಮಾಡಿ ಅದ ಓಟ್ ತಗೋತಾರ ಯಾರಿಗೆ ಗೊತ್ತಿಲ್ಲ. ಅಲ್ಲಿಂದ ನಮಗೆ ಹೆಂಗೆ ನಡೀತಾರೆ ಅದು ಗೊತ್ತದ. ನೆಕ್ಸ್ಟ್ ಅವರು ಅರವಿಂದ್ ಪಾಟೀಲ್ ಮತ್ತು ಎಲೆಕ್ಷನ್ ಮಾಡಿದ್ದು ನಮಗೆ ಸೂಚಕ ಅಂತ ಹೇಳಿ ಅವ್ರಿಗೆ ತಗೊಂಡು ಹೋಗಿದ್ದು. ಲಾಸ್ಟ್ ಟೈಮ್ ನಿಂಬಾಳ್ಕರ್ ಎಲೆಕ್ಷನ್ ಕಾಂಟೆಸ್ಟ್ ಮಾಡಿದ್ದು. ಆ ಟೈಮ್ನಲ್ಲಿ ಒಂದು ಓಟ್ನಲ್ಲಿ ಅವ್ರಿಗೆ ಡೆಪ್ಯೂಟ್ ಮಾಡಿದ್ದು. ಈ ಸಲ ಏನು ನಮಗೆ ಗೊತ್ತಿಲ್ಲ, ಅವರು ಡೈರೆಕ್ಟ್ ಜಾರಕಿಹೊಳಿ ಸಾಹೇಬ್ ತಗೊಂಡು ಬಂದು ಎಲ್ಲೇ ಎಲ್ಲೇ ಹಾನಿ ಮಾಡಿ ಎಲ್ಲ ಸೊಸೈಟಿಗೆ ನೀವು ಹಾನಿ ಮಾಡಿ ನಮಗೆ ಓಟ್ ಕೊಡಬೇಕು ಅಂತ ಯಾಕೆ ಇವರು ಚಾಲೂ ಮಾಡಿದ್ರೆ ಗೊತ್ತಿಲ್ಲ ಈ ಸಲ. ಯಾಕಂದ್ರೆ ಅವ್ರಿಗೆ ಗ್ಯಾರಂಟಿ ಇಲ್ಲ. ಮತ್ತು ನಾವು ಈ ಒಂದು ಪಾರ್ಟಿನಲ್ಲಿ ಅದ, ನಮಗೆ ಒಂದು ಫೋನ್ ಹಚ್ಚಬೇಕಲ್ಲ. ಅವರು ಒಂದು ಫೋನ್ ಹಚ್ಚಿಲ್ಲ, ಯಾಕಂದ್ರೆ ನೀವು ಕ್ಯಾಂಡಿಡೇಟ್ ಆಗಲಿ ಅಂತ ಅವರು ಆಶೀರ್ವಾದ ಕೊಟ್ಟಿಲ್ಲ. ಈಗ ಬರೋಬರ
ಹಂಗಲ್ಲ ಸರ್, ಸರ್ ಹಂಗಲ್ಲ.
ಸಭೆಗೆ ಆಹ್ವಾನಿಸಿಲ್ಲ.
ಹಾ ಸರ್, ಅಲ್ಲ,
ಹಾ, ಅದ ಎಲ್ಲ ನಮಗೆ ಮಂದಿ ಹೇಳ್ತಾರೆ ಈಗ, ನೀವು ಯಾಕೆ ನಿಮಗೆ ಯಾಕೆ ಕರ್ಸಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಏನು ಉತ್ತರ ಕೊಡೋಣ ನಾವು?
ಅಲ್ಲ, ಈಗ ಇನ್ನೊಂದು ಸುದ್ದಿ ಇದೆ ಸರ್.
ಒಂದೇ ಪಕ್ಷನಲ್ಲಿ ಇದ್ದ ಮೇಲೆ
ನಿಮ್ಗೆ ಏನು ಈ ಬಾರಿ MLA ticket ಸಿಕ್ತಲ್ಲ, ಅವಾಗ ಏನೋ ಮಾತುಕತೆ ಆಗಿತ್ತಾ? ನೀವು DCC bank ಮಾಡ್ಕೊಳ್ಳಿ, ನಾವು MLA ಗಿತ್ ಮಾಡ್ತೀರಾ ಮಾತುಕತೆ ಆಗಿತ್ತಾ?
ಒಂದ ಶಬ್ದ ಅವರು ಮಾತಾಡಿಲ್ಲ.
ಹಾ
ಅವರು ಒಂದು ಅಷ್ಟ ಹೇಳಿದವರು, ಏನ ನೀವು ಕೋಆಪರೇಟಿವ್ನಲ್ಲಿ ಭಾಗವಹಿಸ್ಬೇಡ್ರಿ ಅಂತ ಹೇಳಿದವರು.
ಹಾ ಅಯ್ಯೋ.
ಅವರು ಸತ್ಯ ಅದಾರ.
ಹಾ
ಮತ್ತು ನಾ 2 ವರ್ಷ ಆಗಿತ್ತು. ಈಗ ಇಲ್ಲಿ ಇಟ್ಗಿ ಸೊಸೈಟಿ ಎಲೆಕ್ಷನ್ ಆಯ್ತು. ನಮ್ಮ ಅಧ್ಯಕ್ಷರು BJP ಅಧ್ಯಕ್ಷ ಅವರು ಕಾಂಟೆಸ್ಟ್ ಮಾಡಿದ್ರು.
ಹ್ಮ್
ಅವರು ಪರವಾಗಿ ಏನು ಎಲೆಕ್ಷನ್ನಲ್ಲಿ ಪ್ರಚಾರ ಮಾಡಕ್ ನಾವು ಬಂದಿಲ್ಲ. ಯಾಕಂದ್ರ ಅವರು ಏನು ಆಶ್ವಾಸನೆ ಕೊಟ್ಟಿದ್ದಿಲ್ಲ.
ಹ್ಮ್
ಆ ಪ್ರಕಾರ ನಾವು ಒಟ್ಟು ಯಾವ ಸೊಸೈಟಿಗೆ ಹೋಗಿಲ್ಲ.
ಹ್ಮ್
ಇವರು ಏನು 6 ತಿಂಗಳಿತ್ತ ಯಾವ ಸ್ಟೇಜ್ನಲ್ಲಿ ಅವರು ಮಾತಾಡ್ತಾರೆ, ಏನ MLA ನಾವು ಮುಂದಿನ MLA ಆಗ್ತೇವೆ, ನೀವು ಆಶೀರ್ವಾದ ಕೊಡ್ಬೇಕು ಮಂದಿಗೆ ಹೇಳ್ತಾರೆ.
ಹ್ಮ್
ಹೆಂಗ್ ಮಾಡೋಣ ಈಗ ನಾವು ಗಪ್ಕೊಂಡ್ರೋಣ?
ಹ್ಮ್ ಹ್ಮ್. ಅಲ್ಲ, ಈಗ ಇನ್ನೊಂದು ಸುದ್ದಿ ಇದೆ ಸರ್. ಈಗ ಒಂದ್ ಕಡೆ DCC ಬ್ಯಾಂಕ್ಗೆ ಕಾಂಗ್ರೆಸ್ ಪಕ್ಷದ ಒಂದು ರೀತಿ ಚಂದ್ರ ಶೆಟ್ಟಿ ಅವರು ಬರ್ಬೇಕು ಅಂತ ಬಿಟ್ಟು ಕೆಲವರು ಒಂದು ಸುದ್ದಿ ಇದೆ.
ಈಗ
ಇನ್ನೊಂದ್ ಕಡೆ ಕಾಂಗ್ರೆಸ್ ಅವರೇ ಕೆಲವರು ಮುಖಂಡರುಗಳು ನೀವು ಆಗ್ಬೇಕು ಅಂತ ಸಪೋರ್ಟ್ ಮಾಡ್ತಾವ್ರೆ.
ಈಗ ಹೇಳ್ತೇವೆ ನಿಮಗೆ, ಜಿಲ್ಲಾ ಆಡಳಿತ ಯಾವ ಲೀಡರ್ ಅದಾರಲ್ಲ, ಯಾರು ನಮಗೆ ಯಾರೂ ಅಪೋಸ್ ಮಾಡಿಲ್ಲ, ನಾ ಅವ್ರಿಗೆ ಅಪೋಸ್ ಮಾಡಂಗಿಲ್ಲ. ನಮ್ಮ ಜಾರಕಿಹೊಳಿ ಸಾಹೇಬ್ ಬಂದ ಅಲ್ಲೇ ಅವ್ರಿಗೆ ಏನೇನು ಹೇಳಿ ಅವ್ರಿಗೆ ತಗೊಂಡು ಬಂದಿದ್ದವ್ರು. ಅವರು ಎಲ್ಲ ಜಾರಕಿಹೊಳಿ ಸಾಹೇಬ್ ನಮಗೆ ಸಪೋರ್ಟ್ ಅದಾರ,
ಅಲ್ಲ, ಜಾರಕಿಹೊಳಿ ಸಾಹೇಬ್ರು ಅಂದ್ರೆ 3 ಜನ ಇದ್ದಾರೆ ಸರ್.
ಎಲ್ಲ ಅದಾರ ಒಂದ ಕಡೆ.
ಅಲ್ಲ, ಏನ್ ಬಾಲಚಂದ್ರ ಜಾರಕಿಹೊಳಿ ಅವ್ರು ನನ್ನ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ ಎಲ್ಲ ಬಾಲಚಂದ್ರ ಜಾರಕಿಹೊಳಿ ಅವರು ಜಾರಕಿಹೊಳಿ ಪರವಾಗಿ ಬರ್ಬಹುದು.
ಹಾಂ ಸರ್. ಹಾಂ ಸರ್.
ಎಲ್ಲ ಅವರು ಏನು ಅವ್ರಿಗೆ ಏನು ನೀವು ಯಾರು ಬರಲಿ ನಮಗೆ ಏನು ಪ್ರಾಬ್ಲಮ್ ಆಗಂಗಿಲ್ಲ.
ಓಕೆ
ಮತ್ತು ಅವ್ರ ಮೇಲೆ ನಾವು ಏನು ಅಪೋಸ್ ಮಾಡಂಗಿಲ್ಲ.
ಓಕೆ. ಅಲ್ಲ,
ಅವ್ರ ಆಶೀರ್ವಾದ ತಗೊಂಡು ನಾವು ಎಲೆಕ್ಷನ್
ಹಂಗಲ್ಲ ಸರ್, ಈ ಬಾರಿ ಒಟ್ಟಾರೆ ನೀವು ಸಹ ಒಂದ್ ರೀತಿ ಯಾರೇ ಇದಾದ್ರೂ ಎದುರಾಳಿ ಯಾರೇ ಇದ್ರು ನೀವು ಸ್ಪರ್ಧೆ ಮಾಡೋ ಸಿದ್ಧ.
ಪಕ್ಕಾ.
ಹಾಂ ಸರ್.
ಎಸ್, ಪಬ್ಲಿಕ್ ಅವರು ಸೊಸೈಟಿ ಟೀಮ್ ಹೇಳ್ತಾರಲ್ಲ, ಯಾರು ನಮಗೆ ನೀವು ಈಗ ಈಗ ಕುಂಡ್ರಿ ಅಂತ ಹೇಳ್ತಾರೆ.
ಅಲ್ಲ, ಹಾಂ
ಯಾಕಂದ್ರೆ ಅವರು ಬಹಳ ಮಂದಿ ಈಗ 20 ವರ್ಷದಿಂದ ಒಂದು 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 ಅಪೋಸ್ ಅದಾರ ಅವ್ರಿಗೆ.
ಹಾಂ ಹಾಂ
ಮತ್ತು ನಿಮ್ದ ಕೆಲಸ ಆಗಿಲ್ಲ.
ಹಾಂ.
15 ಸೊಸೈಟಿ ಆ ಪ್ರಕಾರ ಅದಾರ ಈಗ.
ಅಲ್ಲ,
ಅವ್ರ ಪತ್ತು ಸರಿ ಇಲ್ಲ. ಈಗ ಸದ್ಯ ನೋಡಿ ಇಟಗಿನಲ್ಲಿ ಅವ್ರಿಗೆ ಪ್ಯಾನೆಲ್ ಚೇಂಜ್ ಆಗಿದ ಮೇಲೆ ಅವರು ಪತ್ತು ಕೊಡಂಗಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಹೆಂಗಿದೆ
ಅಲ್ಲ, MLA ಮತ್ತೆ
ಈಗ? ಈಗ ಸಂಚಾಲಕ ಇದ್ರ ಆಗಿದ ಮೇಲೆ ಇದು DCC ಬ್ಯಾಂಕ್ನಿಂದ ಅದು ಏನು ಲೋನ್ ಕೊಡ್ತಾರೆ ಅವರು.
ಹಾಂ ಓಕೆ
ಅವರು ಅಪೋಸ್ ಪ್ಯಾನೆಲ್ ಬಂದ ಮೇಲೆ ನಿಮಗೆ ಪತ್ತು ಕೊಡಂಗಿಲ್ಲ, ನೀವು ಓಟ್ ಹಾಕಬೇಕು ಅಂತ ಹೇಳ್ತಾರೆ. ಅದು ಸರಿ?
ಓಕೆ. ಹಾಂ.
ಈಗ ಆಲ್ರೆಡಿ ಬೆದರಿಕೆಗಳು ಸ್ಟಾರ್ಟ್ ಆಗಿದ್ದಾವೆ. ಬ್ಲ್ಯಾಕ್ ಮೇಲ್.
ಹಾಂ, ಎಲ್ಲ ಇದು ಒಂದೇ ಎಕ್ಸಾಂಪಲ್.
ಹಾಂ ಸರ್.
ಈಗ ಯಾವ ಸೊಸೈಟಿನಲ್ಲಿ ಅದಾರ ನಾವು ಈಗ ವಿಸಿಟ್ ಯಾವ ಸೊಸೈಟಿನಲ್ಲಿ ಅದಾರ ಇವ್ರಿಗೆ ಹೇಳ್ರಿ.
ಇಟ್ಗಿ. ಹಾಂ ಹಾಂ
ಅದು ಒಂದು ರೈತಗೆ
ಹಾಂ.
ಟ್ರ್ಯಾಕ್ಟರ್ ಸ್ಯಾಂಕ್ಷನ್ ಆತ.
ಹ್ಞೂ
ಅದ ಟ್ರ್ಯಾಕ್ಟರ್ ಅವ್ರ ರೈತಗೆ ಲೋನ್ ಬೇಕಂದ್ರೆ ಅವರು ಎಲ್ಲ ಮಂದಿ ಅವ್ರಿಗೆ ಓಟ್ ಕೊಡಬೇಕು.
ಹ್ಞೂ ಹ್ಞೂ.
ಅದ ಕಂಡೀಷನ್ ಸರಿ ಅದ ಇದು ಲೋಕಶಾಹಿನಲ್ಲಿ, ಡೆಮೋಕ್ರಸಿನಲ್ಲಿ.
ಯಾರು ಸರ್ MLAಗೆ ನಿಮ್ಮ ಜೊತೆ ಇದು ಮಾಡಿದ್ರು, ಮತ್ತೆ MPಲಿ ಇಬ್ರು ಜೋಡೆತ್ತುಗಳ ರೀತಿ ಕೆಲಸ ಮಾಡಿದ್ರು ಬಿಜೆಪಿ ಪರವಾಗಿ, ಯಾಕೆ ಸರ್ ವೈಮನಸ್ಸು?
ವೈಮನಸ್ಸು ಏನೂ ಇಲ್ಲ ಇದು.
ಮತ್ತೆ ಬಿಟ್ಟೆ.
ಅದ ಈಗ ನೀವು ರೆಸ್ಪೆಕ್ಟ್ ಕೊಟ್ಟಿದ್ರೆ ನಾ ರೆಸ್ಪೆಕ್ಟ್ ಕೊಡ್ತೇವೆ, ನೀವು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಹೆಂಗ?
ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ.
ಹಾಂ, ನಾ MLA ಅದಾರ ಈಗ, ಅದ ಏನು ಮಾತಾಡಿಲ್ಲ ಅಂದ್ರೆ ಹಂಗ ಏನು ಮಾಡ್ಬೋದು?
ಓಕೆ.
ಹಾಂ, ಈಗ ಎಲ್ಲ ಬೇರೆ ಕ್ಷೇತ್ರದಲ್ಲಿ ಮಾತಾಡ್ತಾರೆ, ಅವರು ಭಾಳ ಶಾಂತ MLA ಅದಾರ.
ಹಾಂ.
ಶಾಂತ MLA ಅದಾರ ಅಂದ್ರೆ ನಾವು ಹಂಗ ಏನು ಮಾಡ್ತಾರಂತ ನೋಡಬೇಕು. ಇಲ್ಲ
ಹ್ಞೂ, ಹಂಗಾರೆ ವೈಲೆಂಟ್ ಆಗ್ತೀರಾ ನೀವು?
ಆಗಬೇಕು ಇಲ್ಲ.
ಹಾಂ ಸರ್.
ಮತ್ತು
ಸೈಲೆಂಟ್ ಆಗಿದ್ರೆ ಆಗಲ್ಲ. ಹಾಂ ಸರ್. ಸರ್ ಈಗ
ಸೈಲೆಂಟ್ ಅಂದ್ರೆ ಅದ ನಮ್ಮ ಡ್ಯೂಟಿ.
ಹಾಂ ಸರ್.
ಹಾಂ, ಸೈಲೆಂಟ್ ಅಂದ್ರೆ ಏನು?
ಹಾಂ ಸರ್.
ಹಾಂ, ನಮಗೆ ಅಧಿಕಾರ ಏನು ಕೊಟ್ಟಿದ್ದಲ್ಲ ಅದು ಮಾಡಬೇಕಲ್ಲ ನಾವು.
ಹ್ಞೂ ಹ್ಞೂ.
ಹ್ಞೂ,
ಅಲ್ಲ, ಚಂದ್ರ ಜಟ್ಟಿಹೊಳಿ ಅವ್ರು ಬರ್ತಾರೆ ಒಂದ್ ಕಡೆ ಸುದ್ದಿ ಇದೆ ಸರ್, ಏನು ನೀವು ಅವ್ರು ಸಪೋರ್ಟ್ ಮಾಡ್ತಾರೆ?
ಅದ ಅವ್ರದ್ದು ಏನು, ಅವರು ಇಲ್ಲೇ ಚಂದ್ರಾಜ್ ಅಂದ್ರೆ ನಮ್ಮ ತಾಲೂಕಿನಲ್ಲಿ, ಮತ್ತು ಅದು MLC ಅದ.
ಓಕೆ, ಮಣ್ಣಿನ ಮನೆ. ಓಕೆ
ಅವ್ರಿಗೆ ನಾ ಏನು ಅಪೋಸ್ ಮಾಡೋ, ಅವರು ಅವ್ರ ಪರವಾಗಿ ಮಾಡ್ತಾರೆ, ಅವರು ಅವ್ರ ರಾಜಕೀಯ ದೃಷ್ಟಿಕೋನದಿಂದ ಮಾಡ್ತಾರೆ, ನಾ ನಮ್ಮ ರಾಜಕೀಯ ದೃಷ್ಟಿಕೋನದಿಂದ ಮಾಡ್ತಾರೆ, ಅರವಿಂದ ಅವ್ರದ್ದು ರಾಜಕೀಯ ದೃಷ್ಟಿಕೋನದಿಂದ ಮಾಡ್ತಾರೆ.
ಓಕೆ ಓಕೆ
ಹರೀಶ್ ಯಾರು ಬರ್ತಾರ ಅದ ಕಂಟಿನ್ಯೂ ಇರ್ತಾರೆ.
ಓಕೆ. ಏನೋ ಪೊಲಿಟಿಕಲ್ ಪ್ರೆಷರ್ ಬಂದ್ರೆ ಹಿಂದೆ ಸರಿತೀರಾ?
ಯಾಕ ಲಾಸ್ಟ್ ಟೈಮ್ ಅವರು ಎಲ್ಲರೂ ಪಾಲಿಟಿಕಲ್ ಪ್ರೆಷರ್ ಮಾಡಿದಿಲ್ಲ,
ಅರವಿಂದ್ ಪಾಟೀಲ್ ಅವ್ರಿಗೆ ಸಪೋರ್ಟ್ ಮಾಡಿ ಅಲ್ಲ, ನಿಮ್ಮ ರಾಜ್ಯ ಮುಖಂಡರುಗಳು ಏನಾದ್ರು?
ಎಲ್ಲ ಅವ್ರಿಗೆ ಗೊತ್ತದಾರೆ.
ಹಾಂ ಸರ್.
ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಪ್ರೆಷರ್ ಮಾಡಿದಾರ, ಹಿಂದೆ ಸರ್ಸಿದಿಲ್ಲ.
ಓಕೆ.
ಮತ್ತು ಪ್ರತಿ ಸಲ ನಾವು ಹಂಗ ಮಾಡಿ ಯಾರ ಇದ್ದಿಲ್ಲ ಅವ್ರು.
ಅಲ್ಲ, ಲಾಸ್ಟ್ ಟೈಮ್ ಅವ್ರೇನ ಸೇರ್ಪಡೆ ಆಗಿರ್ಲಿಲ್ಲ ಸರ್? ಲಾಸ್ಟ್ ಟೈಮ್ ನೀವು MLA ಮುಂಚೆ. ಹಾಂ ಸರ್. ಅಲ್ಲ ಇದ್ರು ಸರ್. ಓಕೆ.
ಮತ್ತೆ ಯಾಕದ ಆ ಟೈಮ್ನಲ್ಲಿ ನಮ್ಮ BJPನಲ್ಲಿ ಇಲ್ಲ ಇವರು.
ಈಗ ಇದ್ದಾರೆ ಅದಕ್ಕೆ. ಹಾಂ sir.
ಆ ಟೈಮ್ನಲ್ಲಿ ನಾವು ಹಿಂದೆ ಸರಿಸಿದ್ವಿ.
ಓಕೆ
ಈಗ ನಮಗೆ ಅಧಿಕಾರ ಅದ, ಒಂದು ಪಕ್ಷದಲ್ಲಿ ಅದ ಪಾರ್ಟಿ ತೀರ್ಮಾನ ತಗೋತಾರೆ, ಕಂಟಿನ್ಯೂಸ್ ಅವ್ರಿಗೆ ಯಾಕೆ ಕೊಡಬೇಕು?
ಓಕೆ ಓಕೆ
ನಾ ಹಿಂದೆ ಸರದು ಅವರು ಹಿಂದೆ ಸರದ್ಲಿ, ಬ್ಯಾರೆಗೆ ಕೊಡ್ಲಾ, ಬ್ಯಾರೆಗೆ ಕೊಡ್ಲಾ.
okay ಓಕೆ. ಈಗ ಒಟ್ಟಾರೆ ಹಾಂ ಸರ್.
ಹಾಂ
ಈಗ ಒಟ್ಟಾರೆ ನೀವು ಸ್ಪರ್ಧೆ ಖಚಿತ, ನೀವು ಸ್ಪರ್ಧೆ ಮಾಡೋದು ಖಚಿತ?
ಹಾಂ ಪಕ್ಕಾ.
ಹಾಂ ಸರ್, ಗೆಲ್ಲೋದು ಖಚಿತ. ಓಕೆ.
ಪಬ್ಲಿಕ್ ಹೇಳಿದ ಪ್ರಕಾರ ನಾವು
ಹಾಂ ಸರ್, ಈಗ ಇನ್ನೊಂದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹುಟ್ಟೂರು, ವಿಶೇಷವಾಗಿ ಚಿಕ್ಕಟ್ಟಿಹೊಳಿಲಿ ಸಾಕಷ್ಟು ರೋಡ್ಗಳು ಕೆಟ್ಟಿದ್ದಾವೆ, ಸಾಕಷ್ಟು ಈ ಕಡೆ ಇಟ್ಗಿಲು ಕೆಟ್ಟಿದ್ದಾವೆ. ಈ ಕಡೆ ಭಾಗದಲ್ಲಿ ಸ್ವಲ್ಪ ಏನಾದ್ರು ರೋಡ್ಗಳು ಇಂಪ್ರೂವ್ಮೆಂಟ್ ಮಾಡ್ತಾರೆ?
ಫಂಡ್ ಕೊಡ್ತೇವೆ ಅಂತ ಹೇಳಿದ್ವಿ. ಈಗ ಬಾಗ್ನಲ್ಲಿ ಒಂದು 50 ಕೋಟಿ ತನಕ.
ಹ್ಞೂ ಇಲ್ಲ, ಬಿಜೆಪಿಗಿಂತ ಜಾಸ್ತಿ ಕಾಂಗ್ರೆಸ್ ಮುಖಂಡರುಗಳೇ ಜಾಸ್ತಿ ಸಪೋರ್ಟ್ ಇದೆಯಲ್ಲ ಸರ್ ನಿಮಗೆ? ಏನ್ ಸರ್ ನಿಮ್ಮ ವ್ಯಕ್ತಿತ್ವ?
ಇಲ್ಲ, ಹಂಗ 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 ಇಲ್ಲ.
ಹಾಂ ಸರ್.
ಸರ್ಕಾರ ಅವ್ರು ನೋಡ್ತಾರೆ, ಎಲ್ಲೆಲ್ಲ ಏನೇನು ತಕರಾರು ಇದಾರೆ ಇಲ್ಲ ನೋಡಿ ಹೋಗೋದು.
ಹಾಂ ಸರ್.
ಅವ್ರ ಮಂದಿ ಇಲ್ಲ, ಸರ್ಕಾರ ಯಾವ ಕಾಂಗ್ರೆಸ್ ಅದ ಅವ್ರ ಮಂದಿ ಇಲ್ಲ ಇಲ್ಲಿ, ಅವ್ರ ಪರವಾಗಿ ಕೊಡ್ತಾರೆ.
ಹ್ಞೂ ಸರ್. ಕೊನೆ ಪ್ರಶ್ನೆ, ಈಗ ಅಕ್ಟೋಬರ್ಗೆ ಮಲಪ್ರಭಾ ಕುಸ್ತಿ ಬಂತು ಸರ್, ಮಲಪ್ರಭಾ ಫ್ಯಾಕ್ಟ್ರಿದು ಒಂದು ಸುದ್ದಿ ಇದೆ ಸರ್, ನೀವು ಬಾಬಾ ಸಾಹೇಬ್ ಪಾಟೀಲ್ ಜೋಡೆತ್ತುಗಳಾಗಿ ಜಂಗಿ ಕುಸ್ತಿಯಾಗಿ
ಅದ ಇಲ್ಲ, ನಮ್ಗೆ ಏನು ಗೊತ್ತಿಲ್ಲ.
ನೀವೇನು ಪ್ಯಾನಲ್ ಮಾಡ್ತೀರಾ?
ನಮ್ಮ ಶೇರ್ಸ್ ಇಲ್ಲ, ಏನೂ ಇಲ್ಲ.
ಅಲ್ಲ, ಪ್ಯಾನಲ್ ಏನಾದ್ರು ಮಾಡ್ತೀರಾ ನಿಮ್ಮ ಬೆಂಬಲ?
ಅಷ್ಟ ರೈತ ಪರವಾಗಿ ಫ್ಯಾಕ್ಟ್ರಿ ಇರಲಿ, ರೈತ ಪರವಾಗಿ ಫ್ಯಾಕ್ಟ್ರಿ ಇರಲಿ ಅಂತ ನಾವು ಸಪೋರ್ಟ್ ಮಾಡಿದ್ವಿ ಲಾಸ್ಟ್ ಟೈಮ್.
ಹಾ.
ಸಪೋರ್ಟ್ ಅಂದ್ರೆ ನಮ್ಮ ಸಂಸ್ಥೆದಿಂದ ಅವರಿಗೆ ಫೈನಾನ್ಸ್ ಕೊಟ್ಟಿದ್ದು ಅಷ್ಟ.
ಹಾ. ಹಾ.
ಅದೇ ಇಲೆಕ್ಷನ್ ಬಗ್ಗೆ ಏನು ಬಗ್ಗೆ ನಾ ತೀರ್ಮಾನ ತಗೊಂಡಿಲ್ಲ.
ಅಲ್ಲ, ಒಂದ್ ಸುದ್ದಿ ಇದೆ ಸರ್, ನೀವು ಬಾಬಾ ಸಾಹೇಬ್ ಪಾಟೀಲ್ ಅವ್ರ ಜಂಟಿಯಾಗಿ ಅಲ್ಲ ಕುಸ್ತಿ ಮಾಡ್ತೀರಾ ಈ ಬಾರಿ ಪ್ಯಾನಲ್ಗೆ?
ಅವರು ಹೇಳ್ತಾರೆ, ಎಲ್ಲ ಹೇಳ್ತಾರೆ, ಈಗ ಎಲ್ಲ ಹೇಳ್ತಾರೆ. ಕುಸ್ತಿ ಯಾಕೆ ಬೇಕು ನಮಗೆ? ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಅದಾರಲ್ಲ ಅವರು, ನಮ್ಮ ತಾಲೂಕಾದಿಂದ ರೈತ ಮಂದಿ ಅದಾರ, ನಮ್ಮ ತಾಲೂಕಾದಿಂದ ಕರ್ಮಚಾರಿ ಏನು ಫ್ಯಾಕ್ಟ್ರಿ ಎಲ್ಲ ಸರ್ವೆಂಟ್ ಅದಾರ, ಅವ್ರ ಪರವಾಗಿ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ, ಫ್ಯಾಕ್ಟ್ರಿ ಬಂದು ಆಗಬಾರದು ಅಂತ ನಾವು 2 ವರ್ಷ ಅವ್ರಿಗೆ ಹಿಂದೆ ಆರ್ಥಿಕ ಸಪೋರ್ಟ್ ಮಾಡಿದ್ವಿ.
ಹೌದು ಸರ್. ಹಾಂ ಸರ್. ಧನ್ಯವಾದಗಳು ಸರ್. ಇವಿಷ್ಟು ಪ್ರೇಕ್ಷಕರೇ ಗೊತ್ತಾಯ್ತಲ್ಲ, ಮಾನ್ಯ ಖಾನಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ವಿಠಲ್ ಹಲಗೇಕರ್ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.